Government English medium primary school ತರುವ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ನಿರ್ಧಾರ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಈಗಾಗಲೇ ಪರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಕುಮಾರಸ್ವಾಮಿಯವರ ಇಂಗ್ಲಿಷ್ ಮೀಡಿಯಂ ಕಾನ್ಸೆಪ್ಟ್ಗೆ ರಾಯಚೂರಿನ ನಾಗರಿಕರು ಏನು ಹೇಳ್ತಾರೆ ಕೇಳೋಣ.
ಇವತ್ತು ನಾಡಿನ ಮುಖ್ಯಮಂತ್ರಿಗಳು HD ಕುಮಾರಸ್ವಾಮಿಯವರು ಅದೇನು ಆಂಗ್ಲ ಭಾಷೆಯ ಮೇಲೆ ವ್ಯಾಮೋಹ ಪಡೆದರೆ ಗೊತ್ತಿಲ್ಲ, ಪ್ರಾಥಮಿಕ ಹಂತದಲ್ಲಿ 1000 ಮೇಲ್ಪಟ್ಟ ಶಾಲೆಗಳನ್ನು ಪ್ರಾರಂಭಿಸ್ತೀವಿ ಅಂತ ಹೇಳ್ತಾರೆ. ಸ್ವಾಮಿ, ನೀವು ಪ್ರಾರಂಭದಲ್ಲಿ ಏನು ಹೇಳಿದಿರಿ? ನನ್ನ ಕಚೇರಿಗೆ ಯಾವುದೇ IAS ಆಫೀಸರ್ಗಳ ಕಡತಗಳನ್ನು ಬಂದರೆ ನಾ ಕನ್ನಡದಲ್ಲಿ ಬರಬೇಕು, ಆಂಗ್ಲ ಭಾಷೆಯಲ್ಲಿ ಬಂದರೆ ನಾನು ರುಜುವು ಮಾಡೋದಿಲ್ಲ ಅಂತ ಹೇಳಿದ್ರಿ. ಇಷ್ಟೊಂದು ಕನ್ನಡ ಅಭಿಮಾನವನ್ನು ತೋರಿಸಿದ ತಾವು ಈಗ್ಯಾಕೆ ಒಮ್ಮಿದೊಮ್ಮೆಲೆ ಇಂಗ್ಲೀಷ್ ಭಾಷೆ ಮೇಲೆ ನಿಮಗೆ ವ್ಯಾಮೋಹ ಬಂತು? ಏತಕ್ಕಾಗಿ? ಒಂದು ವೇಳೆ ನೀವೇನಾದರೂ ಪ್ರಾರಂಭಿಸಿದರೆ ಕನ್ನಡಕ್ಕೆ ಪೆಟ್ಟು ಬೀಳ್ತದೆ, ಕನ್ನಡ ಭಾಷೆಯ ಬಗ್ಗೆ ತೊಂದರೆ ಆಗುತ್ತದೆ. ಪ್ರಾರಂಭದಲ್ಲಿ ಮಕ್ಕಳು ಯಾವ ಭಾಷೆಗೆ ಜಾಸ್ತಿ ಒತ್ತು ಕೊಟ್ಟು ಕಲಿತಾರಲ್ಲ ಅದೇ ಭಾಷೆನ ಗಟ್ಟಿತನವಾಗಿ ಉಳಿಸ್ಕೊಳ್ತಾರೆ. ಆಂಗ್ಲ ಭಾಷೆ ಗಟ್ಟಿತನ ಉಳಿದ್ರೆ ಕನ್ನಡದ ಕೊಲೆ ಆಗುತ್ತೆ. ಕನ್ನಡ ಭಾಷೆ ಉಳಿವಿಗಾಗಿ ಇವತ್ತೇನು ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತವೆ, ಅದು ಕೂಡ ನಾವು ಇನ್ನೂ ಅದ್ರ ಬಗ್ಗೆ ಚಿಂತನೆ ಮಾಡಬೇಕಾಗುತ್ತದೆ. ಹಾಗಾಗಿ ಯಾವುದೇ ಅಗತ್ಯ ಇಲ್ಲ ನಿಮಗೆ. 7ನೇ ತರಗತಿವರೆಗೆ ಕನ್ನಡದಲ್ಲೇ ಶಾಲೆ ಇರಲಿ. ತಮ್ಮ ಸರ್ಕಾರ ಕೊಟ್ಟಂಥ ಅನುದಾನದಲ್ಲಿ 84ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಮಂಡನೆ ತೀರ್ಮಾನ ತಗೊಂಡಿದ್ದಾರೆ, ನಿರ್ಣಯಗಳನ್ನು ಮಂಡಿಸಿದ್ದಾರೆ. ಆ ನಿರ್ಣಯದಲ್ಲಿ ಕೂಡ ಇವತ್ತು ಸಮ್ಮೇಳನಾಧ್ಯಕ್ಷರು ಕೂಡ, ಆ ರಾಜ್ಯಾಧ್ಯಕ್ಷರು ಕೂಡ ಘೋಷಣೆ ಮಾಡಿದ್ದಾರೆ, ಯಾವುದೇ ಕಾಲಕ್ಕೂ ಆಂಗ್ಲ ಭಾಷೆ ಶಾಲೆಗಳು ಬೇಡ ಅಂತ. ಈ ಕಡೆ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಆ ವಿಷಯವನ್ನು ಕೇಳಿದರೆ ರಾಷ್ಟ್ರೀಕರಣ ಆಗಬೇಕಾದ್ರೆ ನೀವ್ಯಾಕೆ ಕೂಗೆತ್ತದಿಲ್ಲ ಸ್ವಾಮಿ? ನಿಮಗೆ ಕನ್ನಡ ಭಾಷೆ ಮೇಲೆ ಅಭಿಮಾನ ಇಲ್ಲ, ಅದೇನು ಒಮ್ಮೆಲೆ ಆಂಗ್ಲ ಭಾಷೆ ಮೇಲೆ ವ್ಯಾಮೋಹ? ಬರೀ ರಾಜಕಾರಣಿಗಳ ಶಾಲೆಗಳನ್ನೇವೆ ಕೆಲವು ಕಡೆ ನೋಡಿ, ಈ ರಾಜ್ಯದಲ್ಲಿ ಬರೀ ಜನಪ್ರತಿನಿಧಿಗಳ ಶಾಲೆಗಳು ಜಾಸ್ತಿ ಸಾಕಷ್ಟಿವೆ. ಅಂದರೆ ನಿಮ್ಮಲ್ಲಿ ನಿಮ್ಮ ವ್ಯಾಪಾರವನ್ನು ಬೆಳೆಸೋಕ್ಕೋಸ್ಕರ ಆಂಗ್ಲ ಭಾಷೆ ಕಡೆ ನೀವು ಗಮನ ಹರಿಸ್ತೀರಾ? ಅವಶ್ಯಕತೆಯೇ ಇಲ್ಲ. ಯಾವ ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಕಲಿಬೇಕು. ಕನ್ನಡ ಭಾಷೆಯಲ್ಲಿ ಕಲಿತವನಿಗೆ ಜಾಸ್ತಿ ಅಂಕಗಳನ್ನು ಕೊಟ್ಟು ಸರ್ಕಾರಿ ನೌಕರಿ ಕೊಡ್ತದೆ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿ. ಯಾವನು ಕನ್ನಡ ಭಾಷೆಯಲ್ಲಿ ಕಲ್ತಿಲ್ಲ ಅವನಿಗೆ ಸರ್ಕಾರಿ ನೌಕರಿಯಲ್ಲಿ ಅಂಕಗಳು ಬೀಳೋದಿಲ್ಲ ಅಂತಕ್ಕಂಥದ್ದನ್ನು ಒಂದು ಘೋಷಣೆ ಮಾಡಿ. ಕನ್ನಡದ ಬಗ್ಗೆ ಚಿಂತನೆ ಮಾಡಿ, ಕನ್ನಡ ಭಾಷೆ ಬೆಳೆಸೋ ನಿಟ್ಟಿನಲ್ಲಿ ಚಿಂತನೆ ಮಾಡಿ. ಮುಖ್ಯಮಂತ್ರಿಗಳೇ, ನಾವು ಸಾರ್ವಜನಿಕವಾಗಿ ಚಿಂತನೆ ಮಾಡಿ ಹೇಳ್ತಾ ಇದ್ದೀವಿ ಯಾವ ಪರಿಸ್ಥಿತಿ ಕನ್ನಡ ಭಾಷೆಯಲ್ಲಿದೆ. ಇವತ್ತು ನೀವು ಎಲ್ಲಾದರೂ ನೋಡಿ, ಕನ್ನಡ ಭಾಷೆ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರದವರು ಈ ರಾಷ್ಟ್ರದಲ್ಲಿ ಎಷ್ಟು ಜನ ಭಾಷೆ ಮಾತಾಡ್ತಿದ್ದಾರೆ, ನಮ್ಮ ಕನ್ನಡ ಭಾಷೆ ಮಾತಾಡೋರು ಎಷ್ಟು ಜನ ಇದ್ದಾರೆ, ಇದ್ರ ಬಗ್ಗೆ ಒಂದು ಚಿಂತನೆ ಆಗಲಿ. ಸುಮ್ಮನೆ ನಿಮಗೆ ಮನಸ್ಸು ಬಂದಂಗೆ ಇಂಗ್ಲೀಷ್ ಮೇಲೆ ಮ್ಯಾಹೋ ಬೇಡ. ಒಂದು ಕಡೆ ಹೇಳ್ತೀರಾ ನಾನು ಕನ್ನಡ ಶಾಲೆ ಓದಿದ್ದು, ನನಗೂ ಇಂಗ್ಲೀಷ್ ಬರೋದಿಲ್ಲ ಅಂತ. ಅದು ಯಾಕೆ ನಿಮಗೆ ಇಂಗ್ಲೀಷ್ ಬೇಕಿದ್ದವ್ರು ಕಲಿತಾರೆ ಸ್ವಾಮಿ. ನಾವು ಏನು ಹೇಳ್ತೀವಿ, ಯಾವಾಗಲೂ ಇಂಗ್ಲೀಷು ಬದುಕಿಗಾಗಿ ಬೇಕು. ನಾವು ಇಂಗ್ಲೀಷನ್ನ ತಿರಸ್ಕಾರ ಮಾಡೋದಿಲ್ಲ. ಇಂಗ್ಲೀಷು ಕೊರಳಿನ ಭಾಷೆ ಆಗಲಿ, ಕನ್ನಡ ಕರುಳಿನ ಭಾಷೆ ಆಗಲಿ ಅಂತಕ್ಕಂಥದ್ದನ್ನು ಸಾರ್ವಜನಿಕ ಪರವಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ಕನ್ನಡ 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 ಬನ್ನಿ ನಮ್ಮ ಸಂಗಡ ಅಂತಕ್ಕಂಥದ್ದನ್ನು ಘೋಷಣೆಯೊಂದಿಗೆ ಮುಖ್ಯಮಂತ್ರಿಗಳೇ ಕನ್ನಡ ಶಾಲೆಗಳೇ ಇರಲಿ, ಅದಕ್ಕೆ ಪ್ರಾಶಸ್ತ್ಯ ಕೊಡಿರಿ.
ರಾಜ್ಯ ಸರ್ಕಾರ ಏನೋ ಆಂಗ್ಲ ಮಾಧ್ಯಮವನ್ನು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತರ್ತಾ ಇದೆ. ನಿಜಕ್ಕೂ ಖಂಡನೀಯ. ಯಾಕಂತೇಳಿದರೆ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ನಮ್ಮ ದೇಶ ಮತ್ತು ರಾಜ್ಯಗಳು ಹಳ್ಳಿ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ ನಮ್ಮದು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಮ್ಮ ರಾಜ್ಯ ಸರ್ಕಾರ ಏನು ಮಾಡಬೇಕು, ಈಗ ಇರ್ತಕ್ಕಂಥ ಏನು ಸ್ಕೂಲ್ಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು, ಅವಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಅವಕ್ಕೆ ಒಳ್ಳೆಯ ಒಂದು ಏನಂತ ಹೇಳಿದರೆ ಈಗಾಗಲೇ ಸಾಕಷ್ಟು ಕಟ್ಟಡಗಳು ಬೀಳೋ ರೀತಿಯಲ್ಲಿದ್ದಾವೆ. ಅಂಥ ಕಟ್ಟಡಗಳನ್ನಿಟ್ಟುಕೊಂಡು ಇವರು ಇಂಗ್ಲೀಷ್ ಮೀಡಿಯಂ ಮಾಡೋದ್ರಿಂದ ಏನಾಗ್ತದೆ, ಭಾಳಷ್ಟು ತೊಂದರೆ ಆಗ್ತದೆ. ಈಗ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಪ್ರೈವೇಟ್ ಇದ್ದಾವೆ. ಆ ಪ್ರೈವೇಟ್ಗೆ ಮತ್ತು ಗೌರ್ಮೆಂಟಿಗೆ ಕಾಂಪಿಟೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣದಿಂದ ಅವ್ರು ಮೊದಲನೇದಾಗಿ ಪ್ರೈವೇಟನ್ನು ಮುಚ್ಚಿಸಲಿ, ಮುಚ್ಚಿಸಿ ಆ ಒಂದು ಗೌರ್ಮೆಂಟ್ಗೆ ಇಂಗ್ಲೀಷ್ ಮೀಡಿಯಮ್ಗೆ ಕನ್ವರ್ಟ್ ಮಾಡಿದ್ರೆ ನಡೀತದೆ. ಆ ಇಂಗ್ಲೀಷ್ ಮೀಡಿಯಂ ಕನ್ವರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಏನು ಮಾಡಬೇಕು, ಈಗೇನು ಎಕ್ಸಿಸ್ಟಿಂಗ್ ಇದೆಯಲ್ಲ ಆ ಎಕ್ಸಿಸ್ಟಿಂಗನ್ನು ಒಳ್ಳೆ ರೀತಿಯಲ್ಲಿ, ಅಂದರೆ ಒಳ್ಳೆ ಕ್ವಾಲಿಟಿ ಟೀಚಿಂಗ್ ಆಗಿರ್ಬೋದು, ಕ್ವಾಲಿಟಿ ಈಗಾಗಲೇ ನಾವು ಹೇಳ್ತೀವಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇನ್ನಿತರೆ ಇವನ್ನು ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಆದ್ಯತೆ ಕೊಡಬೇಕು ಈ ನಮ್ಮ ಗೌರ್ಮೆಂಟ್ ಶಾಲೆಗಳಿಗೆ. ಇಂಗ್ಲೀಷ್ ಮೀಡಿಯಂ ತರ್ತಕ್ಕಂಥದ್ದು ಏನಾಗಿದೆ, ಈಗಾಗಲೇ ನಾವು ಸೆಕೆಂಡ್ ಅಥವಾ ಮೂರನೇ ಲ್ಯಾಂಗ್ವೇಜ್ ಅಂತ ಯೂಸ್ ಮಾಡ್ತೀವಿ ಇಂಗ್ಲೀಷನ್ನು. ಅದಕ್ಕೆ ಒಬ್ಬ ಟೀಚರ್ ನೇಮಕ ಮಾಡಲಿ, ಪರ್ಟಿಕ್ಯುಲರ್ ಟೀಚರ್ ನೇಮಕ ಮಾಡಿ ಅದರಲ್ಲಿ ಫೋಕಸ್ ಕೊಡೋದ್ರ ಮುಖಾಂತರ ನಮ್ಮ ವಿದ್ಯಾರ್ಥಿಗಳೇನಾಗ್ತಾರೆ, ಇಂಗ್ಲೀಷೂ ಇರ್ತದೆ ಮತ್ತು ಜೊತೆಗೆ ನಮ್ಮ ಮಾತೃಭಾಷೆ ಕನ್ನಡ ಏನಿದೆ ಅದಕ್ಕೂ ಹೆಚ್ಚಿನ ಆದ್ಯತೆ ಆಗುತ್ತೆ. ಹಾಗಾಗಿ ನೋಡಿ, ಈಗ ಈಗಾಗಲೇ ನನ್ನ ಮಕ್ಕಳಿದ್ದಾರೆ. ನನ್ನ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನಾಗಲೇ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟಿದ್ದೀನಿ ಅವ್ರಿಗೆ. ಅವರು ಮನೆಗೆ ಬಂದಾಗ ನಾನು ಯಾವುದೇ ಒಂದು ವರ್ಡನ್ನು ಹೇಳಿದಾಗ ಅವ್ರಿಗೆ ಏನಾಗ್ತದೆ, ಅಪ್ಪಾಜಿ ಅದು 10 ಅಂದರೆ ಏನಪ್ಪಾಜಿ ಅಂತ ಹೇಳ್ತಾರೆ. ಇಂಗ್ಲೀಷ್ನಲ್ಲಿ ಹೇಳ್ಬೇಕು ಅವರಿಗೆ. ಇದು ಬಹಳಷ್ಟು ಗೊಂದಲ ಆಗ್ತಾ ಇದೆ. ದಯವಿಟ್ಟು ಅವರಿಗೆ ಎರಡೂ ರೀತಿಯಲ್ಲಿ ಕನ್ನಡನೂ ಇರಲಿ ಮತ್ತು ಇಂಗ್ಲೀಷ್ನೂ ಇರಲಿ, ನಾನು ಅದಕ್ಕೇನಿದಿಲ್ಲ. ಅದರಲ್ಲಿ ಒಂದು ಭಾಷೆ ಮಾತ್ರ ಪರ್ಫೆಕ್ಟಾಗಿ ಟೀಚರ್ ನೇಮಕ ಮಾಡಿ ಇಂಗ್ಲೀಷನ್ನು ಒತ್ತು ಕೊಡಲಿ. ನಮ್ಮ ಆ್ಯಸ್ it is ನಮ್ಮ ಕನ್ನಡ ಮೀಡಿಯಮ್ ಏನಿದೆ ಅದು ಆ್ಯಸ್ it is ಇದ್ದು ಒಂದು ಲ್ಯಾಂಗ್ವೇಜ್ ಮಾತ್ರ ಒತ್ತು ಹೆಚ್ಚಿನ ಒಂದು ಟೀಚರ್ ನೇಮಕ ಮಾಡಿ ಅವರಿಗೆ ಫೋಕಸ್ ಕೊಡೋದ್ರ ಮುಖಾಂತರ ಎರಡೂ ಬ್ಯಾಲೆನ್ಸ್ ಮಾಡೋ ರೀತಿಯಲ್ಲಿ ನೋಡಿಕೊಂಡ್ರೆ ಸರ್ಕಾರಕ್ಕೆ ನಮ್ಮ ಒಂದು ರಾಜ್ಯ ಉದ್ಧಾರಕ್ಕೆ ಸಾಧ್ಯ ಮತ್ತು ನಮ್ಮ ವಿದ್ಯಾರ್ಥಿಗಳು ಕೂಡ ಮುಂದುವರಿಯೋಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ ನಮ್ಮ ರಾಜ್ಯ ಇರೋದು ಹಳ್ಳಿ ಹಳ್ಳಿಗಳಿಂದ ಪ್ರದೇಶ. ಹಳ್ಳಿಗೆ ಹೋಗಿ ಇಂಗ್ಲೀಷಲ್ಲಿ ಮಾತಾಡಿದರೆ ತಂದೆ ತಾಯಿಗಳು ಅರ್ಥ ಆಗುತ್ತಾ? ಸಾಧ್ಯನೇ ಅರ್ಥ ಆಗಲ್ಲ. ದಯವಿಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ತಾವೇನು ಚಿಂತನೆ ಮಾಡಿದ್ರಲ್ಲ, ಚಿಂತನೆ ಮಾಡೋದಕ್ಕಿಂತ ಮುಂಚಿತವಾಗಿ ಬೇಸಿಕ್ ಫೆಸಿಲಿಟೀಸ್ ಕೊಡಲಿ, ಪ್ರಾಪರಾಗಿ ಬೇಸಿಕ್ ಫೆಸಿಲಿಟೀಸ್ ಕೊಟ್ಟು ನಂತರ ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಡೇಟ್ ಮಾಡಿದರೆ ನಮಗೇನು ತೊಂದರೆ ಇಲ್ಲ. ಇಂಗ್ಲೀಷ್ ಯಾಕೆ ಬೇಕಂದರೆ ಓಕೆ, ಈಗಿನ ಕಾಂಪಿಟೇಷನ್ ಯುಗದಲ್ಲಿ ಇಂಗ್ಲೀಷ್ ಬೇಕಿದೆ, ಅದರಲ್ಲಿ ಯಾವುದೇ ನೋ ಡೌಟ್. ಬಟ್ ನಮ್ಮ ರಾಜ್ಯ ಆಗಲಿ ದೇಶ ಆಗಲಿ ಹಳ್ಳಿ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ ನಮ್ಮದು. ಹಾಗಾಗಿ ಈಗ ನೋಡಿರಿ, ಸರೌಂಡಿಂಗ್ ನಮ್ಮ ರಾಜ್ಯ ಪಕ್ಕದಲ್ಲಿ ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಅವ್ರು ಯಾವುದೇ ಕಾರಣಕ್ಕೂ ಇಂಗ್ಲೀಷ್ಗೆ ಒತ್ತು ಕೊಟ್ಟಿಲ್ಲ. ಅವರು ಒಂದು ಭಾಷೆನ ಅವ್ರಿಗೆ ಒತ್ತು ಕೊಡ್ತಾರೆ, ಅದು ವಿಶೇಷವಾಗಿ ನೇಮಕ ಮಾಡಿ. ಬಟ್ ಇಲ್ಲಿ ನಮ್ಮಲ್ಲಿ ಏನು ನಾವು ಅದೇನೇ ಕೇಳ್ಕೊಳ್ಳೋದು, ಇಂಗ್ಲೀಷ್ಗೆ ಒಬ್ಬ ಟೀಚರ್ ನೇಮಕ ಮಾಡಿ ಪರ್ಫೆಕ್ಟ್ ಮಾಡಲಿ, ನಮ್ಮ ಸ್ಟೂಡೆಂಟ್ಸ್ಗಳನ್ನ, ವಿದ್ಯಾರ್ಥಿಗಳನ್ನು ಪರ್ಫೆಕ್ಟ್ ಮಾಡಲಿ. ಜೊತೆಗೆ ಯಾಕಂದರೆ ಕನ್ನಡದಲ್ಲಿ ಕಲ್ತ್ರೆ ಏನಾಗ್ತದೆ, ಪರಿಪೂರ್ಣತೆ ಹೊಂದಿರ್ತಾನೆ. ಯಾವುದೇ ಒಬ್ಬ ಮನುಷ್ಯ ವಿದ್ಯಾರ್ಥಿ ಕನ್ನಡದಲ್ಲಿ ಕಲ್ತಂದ್ರೆ very is a become a master.
ಬಟ್ ಅದನ್ನೇ ಬರೀ ಇಂಗ್ಲೀಷ್ ಮೀಡಿಯಮ್ಲಿದ್ದರೆ ಓನ್ಲಿ ತಾತ್ಕಾಲಿಕ, ಅವ್ನಿಗೆ ಅಷ್ಟು ನಾಲೆಜ್ ಇರಲ್ಲ. ಆ ಕಾರಣದಿಂದ ದಯವಿಟ್ಟು ಇದನ್ನು ಚಿಂತನೆ ಮಾಡೋದಕ್ಕಿಂತ ಕನ್ನಡ ಇಂಗ್ಲೀಷ್ ಮೀಡಿಯಮ್ ತೆಗೆಯೋದಕ್ಕಿಂತ ಮುಂಚಿತವಾಗಿ ಅವರು ಕಂಪ್ಲೀಟಾಗಿ ಎಲ್ಲ ಬೇಸಿಕ್ ಫೆಸಿಲಿಟೀಸ್ ಮತ್ತು ಏನೇನು ಸಾಧ್ಯತೆಗಳು ಅವೆಲ್ಲ ಎಲ್ಲ ಆಲೋಚನೆ ಮಾಡಿ ಸೊ ಒಂದು ಕ್ರಮ ಕೈಗೊಂಡ್ರೆ ಅನುಕೂಲ ಆಗುತ್ತಂತೆ. ನೋಡಿ ಸರ್, ಈಗ ನಮ್ಮ ನೆಲ ಜಲ ಇರೋದೇ ಕನ್ನಡ. ಕನ್ನಡ ನಾವು ಹೇಳ್ತೀವಿ, ನಾವು ಮುಂಚೆಯಿಂದನೇ ಹೇಳ್ಕೊಂತ ಬಂದೀವಿ, ನಮ್ಮ ನೆಲ ಕನ್ನಡ, ನಮ್ಮ ಜಲ ಕನ್ನಡ ಅಂದ್ಕೊಂತ ಇದ್ದೀವಿ. ಈಗ ಏನಾದರೂ ಇಂಗ್ಲೀಷ್ ಮಾಡಿಬಿಟ್ರೆ ನಮ್ಮ ನೆಲ ಇಂಗ್ಲೀಷ್, ಜಲ ಇಂಗ್ಲೀಷ್ ಆಗ್ತದೆ. ದಯವಿಟ್ಟು ಕನ್ನಡಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಒಂದು ಲ್ಯಾಂಗ್ವೇಜನ್ನು ಇಂಗ್ಲೀಷ್ ಮಾಡಲಿ ಅಂತ ನಾವು ಈ ಮೂಲಕ ತಮ್ಮ ಮುಖಾಂತರ ತಾವು ಕೇಳ್ಕೊಳ್ತಾ ಇದ್ದೀವಿ.
ಮೊನ್ನೆ ಅಖಿಲ ಭಾರತ 84ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ HD ಕುಮಾರಸ್ವಾಮಿಯವರು 1000 ಆಂಗ್ಲ ಶಾಲೆಗಳನ್ನು ತೆಗಿತೇವೆ ಅನ್ನೋ ಮಾತನ್ನು ಹೇಳಿದಾಗ ಅಲ್ಲೆಲ್ಲ ಸಾಹಿತ್ಯ ವರ್ಗ ಮತ್ತು ಕನ್ನಡ ಅಭಿಮಾನಿಗಳಿಗೆ ಸ್ವಲ್ಪ ಆಘಾತವನ್ನು ಸೃಷ್ಟಿ ಮಾಡಿತು. ಏಕೆಂದರೆ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳ ಅಳಿವು ಉಳಿವು ಬಗ್ಗೆಯೇ ಚಿಂತನೆ ನಡೆಯುವ ಸಂದರ್ಭದಲ್ಲಿ ಕನ್ನಡದ ಯಾವುದೇ ಒಂದು ದೇಶದಲ್ಲಿ ಆ ದೇಶದ ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಟ್ಟರೆ ಆ ಮಕ್ಕಳಿಗೆ ಭಾಷೆ ಅರ್ಥವಾಗುತ್ತೆ, ಮಗುವಿಗೆ ವ್ಯಕ್ತಿತ್ವ ವಿಕಾಸಕ್ಕೆ ಪೂರಕವಾಗ್ತದೆ. ಅನ್ಯ ಭಾಷೆ ಸ್ವಲ್ಪ ಹಚ್ಚುವುದರಲ್ಲಿ, ಪ್ರಾಥಮಿಕ ಹಂತದಲ್ಲಿ ಹಚ್ಚುವುದರಲ್ಲಿ ತೊಂದರೆಗಳು ಹೆಚ್ಚಾಗ್ತವೆ. ಆ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಹಂತದಲ್ಲೇ ಆಂಗ್ಲ ಶಾಲೆಗಳನ್ನು ತೆರೆಯುವುದು ಅದು ಎಷ್ಟು ಸಮಂಜಸ ಅಂತ ಚರ್ಚೆಯಲ್ಲಿ ಇರುವಂಥ ವಿಚಾರ. ಅಂಥ ಸಂದರ್ಭದಲ್ಲಿ ಆಂಗ್ಲ ಶಾಲೆಗಳನ್ನು ತೆಗಿತೇವೆ ಅನ್ನೋ ಹೇಳೋ ಮಾತು ಅದು ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಬೇಕಾದಾಗ ಸ್ವಲ್ಪ ಎಲ್ಲೋ ಗೊಂದಲಗಳು ಸೃಷ್ಟಿ ಆಗಿವೆ ಅಂತ ಅನ್ನಿಸ್ತದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಆಂಗ್ಲ ಭಾಷೆಗಳು ಬೇಕು, ಒಂದು ಭಾಷೆಯಾಗಿ ಬೇಕು, ಒಂದು ಜಾಗತಿಕ ಭಾಷೆಯಾಗಿ, ಒಂದು ಉದ್ಯೋಗ ಭಾಷೆ ಬೆಳೀತಾ ಇದೆ ಬೇಕು. ಅದನ್ನು ನಾವು ಕನ್ನಡ ಭಾಷೆಯನ್ನು ತಿರಸ್ಕಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಕನ್ನಡ ಭಾಷೆಯನ್ನು ಅನ್ನ ಭಾಷೆಯಾಗಿ ಮಾಡಿದಾಗ ಇದು ಈ ಭಾಷೆಗೆ ಒಲವು ಹೆಚ್ಚು ಬರೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವೆಲ್ಲರೂ ಕನ್ನಡ ಭಾಷೆಯನ್ನು ಅನ್ನ ಭಾಷೆಯಾಗಿ ಮಾಡೋದರಲ್ಲಿ ಅನೇಕ ಕಾರ್ಯಗಳನ್ನು, ಅನೇಕ ಚಟುವಟಿಕೆಗಳನ್ನು, ಅನೇಕ ಕ್ರಿಯಾತ್ಮಕ ಕಾರ್ಯಗಳನ್ನು ಅಥವಾ ವೈಜ್ಞಾನಿಕವಾದಂಥ ಚಟುವಟಿಕೆಗಳನ್ನು ಕನ್ನಡದಲ್ಲಿ ಮಾಡಿದಾಗ, ಯಾಂತ್ರಿಕವಾಗಿದ್ದಂಥ ಟೆಕ್ನಾಲಜಿ ಆಧಾರಿತವಾದಂಥ ಪಠ್ಯಕ್ರಮಗಳನ್ನು ಕನ್ನಡದಲ್ಲಿ ತಂದಾಗ ಕನ್ನಡವೂ ಅಷ್ಟೇ ಮಾನ್ಯತೆ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ, ಯಾವುದೇ ಭಾಷೆ ನಾವು ನೋಡಿದಾಗ ಒಂದು ಭಾಷೆ ಜಾಗತಿಕವಾದಂಥ ಭಾಷೆಯನ್ನು ಒಂದು ಭಾಷೆಯಾಗಿ ಕಲಿಸಿ ಅದನ್ನು ಏನು ತೊಂದರೆ ಇಲ್ಲ. ಆದರೆ ಯಾವುದೇ ಒಂದು ಪ್ರಾದೇಶಿಕ ಭಾಗದಲ್ಲಿ ಆ ಭಾಷೆಯ ಮೂಲ ಭಾಷೆ ಇದ್ದಾಗ, ಅದು ತಾಯಿ ಭಾಷೆ ಇದ್ದಾಗ, ಆ ಭಾಷೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಟ್ಟಾಗ ಶಿಕ್ಷಣ ಹೆಚ್ಚಿನ ರೀತಿಯಲ್ಲಿ ಮಗು ವ್ಯಕ್ತಿತ್ವ ವಿಕಾಸಕ್ಕೆ ಪೂರಕ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಆಲೋಚನೆ ಮಾಡೋದು ಅತ್ಯಂತ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸಮಸ್ಯೆಗಳಿವೆ, ಇವೇ ಇಲ್ಲ ಅಂತಿಲ್ಲ, ಎಲ್ಲವೂ ಮೂಲಭೂತ ಸೌಲಭ್ಯಗಳ ಕೊರತೆಗಳು ಇವೆ. ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸವೂ ಮಾಡ್ತಾ ಇದೆ.
ಈ ರೀತಿಯಾಗಿ ಆಲೋಚನೆಗಳು ಬೇಕಾಗಿದೆ, ಚಿಂತನ ಮಂಥನ ನಡೀಬೇಕಾಗಿದೆ. ಕನ್ನಡ ಶಾಲೆಗಳು ಉಳಿಯುವುದರಲ್ಲಿ ಎಲ್ಲಿ ಎಡವುತ್ತಾ ಇದ್ದೇವೆ, ಎಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥ ಸರ್ಕಾರ ಮತ್ತು ಶಿಕ್ಷಣ ಸಚಿವರು ಅದನ್ನು ಆಲೋಚನೆ ಮಾಡಿ ಆ ವಾಸ್ತವ ಅಂಶಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸಿದಾಗ ಕನ್ನಡ ಶಾಲೆಗಳು ಉಳಿಯುವುದಕ್ಕೆ, ಬೆಳೆಯುವುದಕ್ಕೆ ಸಾಧ್ಯವಾಗ್ತದೆ. ಜಾಗತಿಕವಾಗಿ ಭಾಷೆ, ಆಂಗ್ಲ ಭಾಷೆ ಒಂದು ಉದ್ಯೋಗನ ಸೃಷ್ಟಿ ಮಾಡ್ತಾ ಇದೆ ಅಂತಕ್ಕಂಥ ಇದೆ, ಇಲ್ಲ ಅಂತ ಅದ್ರ ಬಗ್ಗೆ ನಾವು ತಪ್ಪಂತೂ ಹೇಳೋಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅದೇ ನಿಟ್ಟಿನಲ್ಲಿ ನಮ್ಮ ಭಾಷೆಯನ್ನು ಅಲಕ್ಷ್ಯ ಮಾಡೋದು ಸರಿಯಲ್ಲ. ಆ ಭಾಷೆ ಜೊತೆಗೆ ನಾವು ಕಂಪೇರಿಟಿವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಭಾಷೆಯನ್ನು ಉಳಿಸ್ಕೊಂಡು, ನಮ್ಮ ಭಾಷೆಯನ್ನು ಬೆಳೆಸ್ಕೊಂಡು ಇತರ ಭಾಷೆಗಳನ್ನು ನಾವು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಬೇಕಾಗಿದೆ. ನಮ್ಮ ಮೊದಲು ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿ ಆ ಇತರ ಭಾಷೆಗಳಿಗೆ ಆಮೇಲೆ ಅವಕಾಶ ಕೊಡಬೇಕು ಅಂತಕ್ಕಂಥ, ತಾಯಿಯನ್ನು ಮೊದಲು ಮನೆಯಲ್ಲಿ ಗೌರವಿಸಿಕೊಂಡು ಆಮೇಲೆ ಇತರ ತಾಯಿಯನ್ನು ನಾವು ಗೌರವಿಸೋದು ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಆಂಗ್ಲ ಮಾಧ್ಯಮದಲ್ಲಿ ಪ್ರಾಥಮಿಕ ಶಾಲೆಗಳನ್ನು ಓಪನ್ ಮಾಡಬೇಕಂತಕ್ಕಂಥ ಏನು ಸರ್ಕಾರ ನಿಲುಮೆ ತಗೊಂಡಿದೆ, ಅದು ಸರಿಯಾದಂಥ ನಿಲುಮೆ ಅಲ್ಲ. ಯಾವುದೇ ಭಾಷೆ ಮಾತೃಭಾಷೆಯಲ್ಲಿ ಕಲ್ತಂಥದ್ದು ಭಾಳ ಸುವ್ಯವಸ್ಥಿತವಾಗಿರ್ತದೆ ಮತ್ತು ಅವರು ಎಲ್ಲ ವಿಷಯಗಳಲ್ಲಿ ಪರಿಣತಿ ಹೊಂದಿರತಕ್ಕಂಥವ್ರು ಆಗ್ತಾರೆ. ಈ ಆಂಗ್ಲ ಮಾಧ್ಯಮದಲ್ಲಿ ನಾವು ಕಲಿಸಬೇಕು ಅಂತಕ್ಕಂಥದ್ದು ಏನು ಇದೆ, ಅದು ಒಂದು ಸಬ್ಜೆಕ್ಟ್ ಆಗಿರ್ಬೇಕಾಗಲಿ, ಇಡೀ ಕನ್ನಡ ಮಾಧ್ಯಮನ ಇಂಗ್ಲೀಷ್ ಮಾಧ್ಯಮ ಆಗಿ ಕನ್ವರ್ಟ್ ಆಗ್ತಕ್ಕಂಥದ್ದು ಚಲೋ ಅಲ್ಲ. ಯಾಕಂತ ಹೇಳಿದರೆ, ಈಗ ಕನ್ನಡ ಕಲ್ತಂಥ ಒಬ್ಬ ವ್ಯಕ್ತಿಗೆ ಮತ್ತು ಇಂಗ್ಲೀಷ್ ಕಲ್ತಂಥ ಒಬ್ಬ ವ್ಯಕ್ತಿಗೆ ನಾವು ತುಲನಾತ್ಮಕವಾಗಿ ನೋಡಿದಾಗ, ಕರ್ನಾಟಕದಲ್ಲಿ ಯಾರು ಕನ್ನಡದಲ್ಲಿ ಓದಿದಾರೋ ಮಾತಾಡಿದಾರೋ ಇದ್ದಾರೋ ಅವ್ರು ಮಾತ್ರ ಪೂರ್ಣ ಪ್ರಮಾಣದ ಒಬ್ಬ ವ್ಯಕ್ತಿಯಾಗಿ ಪೂರ್ಣ ಪ್ರಮಾಣದ ಜ್ಞಾನಸ್ಥರಾಗಿದ್ದಾರೆ. ಇಂಗ್ಲೀಷ್ನಲ್ಲಿ ಯಾರು ಕಲ್ತಿದ್ದಾರೋ ಅವರೆಲ್ಲರೂ ಕೂಡ ನಾನು ನೋಡ್ದಂಗೆ ಅವರು ಕೇವಲ ಸೀಮಿತವಾದಂಥ ರಂಗದಲ್ಲಿ ಮತ್ತು ಸೀಮಿತವಾದ ವಿಷಯದಲ್ಲಿ ಮಾತ್ರ ಪರಿಣತಿ ಹೊಂದಿದವರು ಆಗಿದ್ದಾರೆ ಅವರು. ಬಟ್ ಎಲ್ಲವನ್ನು ಸೇರಿಸಿ ಸಮಗ್ರವಾಗಿ ವಿಷಯಗಳನ್ನು ತಿಳ್ಕೊಳ್ಬೇಕಾದ್ರೆ ಮಾತೃಭಾಷೆಯಲ್ಲಿದ್ದರೆ ಮಾತ್ರ ಚಲೋ ಇರ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಈ ಇಂಗ್ಲೀಷನ್ನು ಓದಿಸ್ತಕ್ಕಂಥದ್ದು ಇದ್ದಿರೋದರಿಂದ ನಾವು ಆಂಗ್ಲ ಮಾಧ್ಯಮದಲ್ಲಿ ನಾವು ಕನ್ನಡ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆಗಿಬೇಕಂತ ಅಂತಕ್ಕಂಥದ್ದು ತಪ್ಪಿದೆ. ಯಾಕಂದರೆ ಕನ್ನಡದಲ್ಲಿ ಓದ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಇಂಗ್ಲೀಷ್ನಲ್ಲಿ ಓದ್ತಕ್ಕಂಥದ್ದು ಎಷ್ಟು ಜನ ಇದ್ದಾರೆ? ಇಂಗ್ಲೀಷಿನ ವ್ಯಾಮೋಹ ಕೆಲವೇ ಜನಗಳಿಗೆ ಮಾತ್ರ ಇದೆ. ಆದರೆ ಭಾಳಷ್ಟು ಜನಗಳು, ನಮ್ಮ ಬಹುಸಂಖ್ಯಾತ ಜನಗಳು ಕನ್ನಡದಲ್ಲಿ ಓದಿಸ್ಬೇಕಂತಕ್ಕಂಥವ್ರು ಇದ್ದಾರೆ. ಅದು ಕನ್ನಡದಲ್ಲೇ ಭಾಳ ಜನ ಇದ್ದಾರೆ. ಆವಾಗ ವಿಷಯಗಳು ಅರ್ಥ ಆಗ್ತಾವೆ. ಆಮೇಲೆ ಎಲ್ಲರೂ ಕೂಡ ಈ ಪ್ರಾಥಮಿಕ ಮತ್ತು ಪ್ರೌಢ ಆಮೇಲೆ ಕಾಲೇಜ್ ಲೆವೆಲಲ್ಲಿ ಎಲ್ಲರೂ ಹೋಗೋರಿಲ್ಲ. ಪ್ರಾಥಮಿಕದಲ್ಲೇ ಓದಿ ಅಥವಾ ಪ್ರೌಢಶಾಲೆಯಲ್ಲೇ ಬಿಡ್ತಕ್ಕಂಥ ಎಷ್ಟೋ ಜನರಿದ್ದಾರೆ. ಅವ್ರಿಗೆ ಕನ್ನಡ ಇದ್ದರೆ ಮಾತ್ರ ಭಾಳ ಒಳ್ಳೇದಿರ್ತದೆ. ಯಾಕಂದರೆ ಈ ನಮ್ಮ ಈ ಸಂಪರ್ಕ ನಾವು ಸರ್ಕಾರಿ ಇವು ಕಚೇರಿಗಳಲ್ಲಿ ನಾವು ವ್ಯವಹರಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ಜನಗಳ ಜೊತೆಯಲ್ಲಿ ವ್ಯವಹರಿಸ್ತಕ್ಕಂಥದ್ದಾಗಿರ್ಬೋದು, ಹಳ್ಳಿಗಳಲ್ಲಿ ಪಟ್ಟಣಗಳಲ್ಲಿ ಎಲ್ಲೇ ವ್ಯವಹರಿಸ್ತಕ್ಕಂಥ ಒಂದು ಈ ವಿಷಯ ನಾನೇನಂತೀನಿ, ಕನ್ನಡ ಇದ್ರೇ ಚಲೋ. ಈಗ ನೀವು ಉದಾಹರಣೆಗೆ ತೆಲುಗುನವರೇ ಅವರು ತೆಲುಗು ಎಲ್ಲ ಕಲಿಸ್ತಾ ಇದ್ದಾರೆ, ಅವರೇನು ದಡ್ಡರಾಗಿಲ್ಲ. ಕೇರಳದವರು ಅವರು ಮಲಯಾಳಂ ಇದೆ, ಅವರು ದಡ್ಡ. ತಮಿಳು ಅಂತೂ ಬಹಳ ಇಷ್ಟು ತಮಿಳಿನ ಬಗ್ಗೆ ದೊಡ್ಡ ಅಭಿಮಾನಿ ಇದ್ದಂಥವ್ರು ಅವರು. ತಮಿಳ್ನಾಡಿನಲ್ಲೇ ತಮಿಳ್ ಕಲಿತು ಇಡೀ ದೇಶದ ಒಂದು ಆಧಿಪತ್ಯವನ್ನು, ಪ್ರಪಂಚದ ಆಧಿಪತ್ಯವನ್ನು ಹೊಂದತಕ್ಕಂಥ ವ್ಯಕ್ತಿಗಳಾಗಿದ್ದಾರೆ ಅವರು. ಅದು ಏನು ಅವರು ಇಂಗ್ಲೀಷ್ ಕಲಿತೆ ಆಗ್ಯಾರ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡೋದಿಲ್ಲ. ಇಂಗ್ಲೀಷ್ ಕಲ್ತಿರೋ ಅವರು ಆಗಿಲ್ಲ, ತಮಿಳಿನಿಂದನೇ ಅವರು ಇಡೀ ಸಿಂಹಾಳಿಯ ಯಾವುದು ಸಿಂಹಾಳಿಯನ್ನಲ್ಲಿ ಅಲ್ಲಿನ ಆಗಿರ್ಬೋದು, ಇನ್ನು ಬೇರೆ ಬೇರೆ ಎಲ್ಲ ದೇಶದಲ್ಲಿ ಅವರು ಆಧಿಪತ್ಯವನ್ನು ಹೊಂದಿದ್ದಾರೆ, ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಈಗ ನಾವು ಯಾವುದೇ ಒಂದು ಭಾಷೆನ ಬಿಟ್ಟು ಇನ್ನೊಂದು ಭಾಷೆನ ಏರ್ತಕ್ಕಂಥದ್ದು ಸರಿಯಲ್ಲ. ಆಮೇಲೆ ಅದು ಅಷ್ಟು ವ್ಯವಸ್ಥಿತ, ಅಷ್ಟು ಪರಿಪೂರ್ಣತೆ ಆಗೋದಿಲ್ಲ. ಅವರು ಕರೆಕ್ಟಾಗಿ ಜನಗಳು ಉದ್ಧಾರ ಆಗಕ್ಕೆ ಸಾಧ್ಯದಿಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ. ಈಗ ಇದ್ದ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಇರುವ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳು, ಸರ್ಕಾರಿ ಶಾಲೆಗಳನ್ನು ಇನ್ನೂ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು, ಇನ್ನೂ ಸ್ಕಿಲ್ಫುಲ್ಡ್ ಆಗಿರ್ತಕ್ಕಂಥ, ಕೌಶಲ್ಯಪೂರ್ಣವಾಗಿರ್ತಕ್ಕಂಥ ಶಿಕ್ಷಕರನ್ನ ನೇಮಿಸ್ಕೊಳ್ತಕ್ಕಂಥದ್ದು, ಅವ್ರಿಗೆ ಹೆಚ್ಚಿನ ಪಗಾರಗಳನ್ನು ಕೊಡ್ತಕ್ಕಂಥದ್ದು, ಅವ್ರಿಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ಅವರು ಇನ್ನೊಂದು ಕಡೆ ಆಲೋಚನೆ ಮಾಡಲಾರ್ದಂಗೆ ತಿಳ್ಕೊಳ್ತಕ್ಕಂಥದ್ದು ಅವ್ರ ಬಗ್ಗೆ. ಆಂಧ್ರದಲ್ಲಿ ಯಾವ ರೀತಿಯಲ್ಲಿ ಶಿಕ್ಷಕರುಗಳಿಗೆ ಹೆಚ್ಚು ಸಂಬಳ ಮತ್ತು ಇನ್ನೊಂದು ಇನ್ನೊಂದು ಇದೆಯೋ, ಸೌಲಭ್ಯಗಳಿವೆಯೋ ಅದೇ ರೀತಿಯಲ್ಲಿ ಇಲ್ಲಿ ಕೊಡಬೇಕು. ಮತ್ತು ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ದೇಶಗಳನ್ನು ತಿಳ್ಕೊಂಡು ಅಲ್ಲಿ ಏನಂತ ಶಿಕ್ಷಕರಿಗೆ ಯಾವ್ಯಾವ ಸೌಲಭ್ಯಗಳು ಕೊಡ್ತಾ ಇದ್ದಾರೆ ಮತ್ತು ಸರ್ಕಾರಿ ಶಾಲೆಗಳನ್ನು ಹೆಂಗೆ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ಮಾಡಿಕೊಂಡು ತಿಳ್ಕೊಂಡು ವಿಷಯಗಳನ್ನು ತಿಳ್ಕೊಂಡು ಇನ್ನೂ ಸ್ವಲ್ಪ ಅವೇ ಇಂಪ್ರೂವ್ ಮಾಡಿದ್ರೆ ಭಾಳಷ್ಟು ಹಳ್ಳಿಗಳಲ್ಲಿ ಎಲ್ಲರೂ ಕಲ್ಸಕ್ಕೆ ಇರ್ತಕ್ಕಂಥದ್ದಿಲ್ಲ, ಕನ್ನಡದಲ್ಲೇ ಕಲಿತಕ್ಕಂಥದ್ದಿದೆ, ಕನ್ನಡದಲ್ಲೇ ಹೇಳ್ಬೇಕು. ನಮ್ಮ ಕರ್ನಾಟಕ ಭಾಷೆ, ಕನ್ನಡ ಭಾಷೆನ ನಾವು ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ. ಇಡೀ ಪ್ರಪಂಚಕ್ಕೆ ನಮ್ಮ ವಿಷಯ, ನಮ್ಮ ಭಾಷೆ ಗೊತ್ತಾಗಬೇಕಾಗಿದೆ. ಭಾಷೆ ಯಾರು ಪರಿಣತಿ ಇರ್ತಾರೋ ಅವ್ರು ಮಾತ್ರ ಎಲ್ಲ ವಿಷಯಗಳಲ್ಲಿ ಪರಿಣತಿ ಹೊಂದ್ತಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನನಗೆ 3 ಮಕ್ಕಳು, ಕನ್ನಡ ಮೀಡಿಯಮ್, ಸೊಸೆನೂ ಕನ್ನಡ ಮೀಡಿಯಮ್. ಇಲ್ಲೇ LVD ಒಳಗೆ MA ಮಾಡಕತ್ತಾಳ, BSc ಅದು BA B.Ed ಮುಗ್ದದ. ಎಲ್ಲ ಕಡೆ ಜಾಬಿಗೆ ಕನ್ನಡ ಮೀಡಿಯಮ್ ಅಂತ ಕರ್ಕೋವಲ್ರು. ನಾವೇನು ಕನ್ನಡ ಮಾಡಿಸ್ಬೇಕು ಮುಂದೆ ಮಕ್ಕಳಿಗೆ ಇಂಗ್ಲೀಷ್ ಮಾಡಿಸ್ಬೇಕಾ? ಪ್ರೆಸೆಂಟ್ ನಾನು ಹಿಂದಿಂದ ಹೇಳಂಗಿಲ್ಲ, ಮುಂದಿಂದ ಹೇಳಂಗಿಲ್ಲ. ನಮ್ಮ ಸೊಸೆನೇ MA ಮಾಡಕತ್ತಾಳ ಪ್ರೆಸೆಂಟ್. ಯಾವ್ದು ಮಾಡಿದ್ರೆ ನಿಮಗೆ ಚಲೋ, ನೀವೇ ಹೇಳ್ಬೇಕು ನಮ್ಗೆ. ಈಗ ಪ್ರೆಸೆಂಟ್ ನಡೆದದ್ದೇ ಹೇಳಕತ್ತೀವಿ, ಹಿಂದಿಂದು ಮುಂದಿಂದು ಹೇಳಿದ್ರೆ ಏನೋ ಹೇಳ್ಬೋದು ನೀವು. ನಾವು ನಮ್ಮ ಮಕ್ಳಿಗೆ ನಾವು ಏನು ಮಾಡಿಸ್ಬೇಕು? ಇನ್ನು ಹೈಯರ್ ಇಂಗ್ಲೀಷಿಗೆ ಓದಿಸ್ತೀವಿ ಹೊರತು ಕನ್ನಡ ಬೇಡ ಅನ್ನಂಗೆ ಆಗ್ಯದ. ಹೌದಲ್ಲ? ನಮ್ಮ ಅನುಭವ ಇದು. ಈಗ ಇಂಗ್ಲೀಷ್ ಅಂತಾರೆ ಒಬ್ಬೊಬ್ಬರು, ಕನ್ನಡ ಅಂತಾರೆ ಒಬ್ಬೊಬ್ಬರು, ಏನನ್ನ ಅನ್ಲಿ, ನಮ್ಮ ಅನುಭವಕ್ಕೆ ನಾವು ಹೇಳಕತ್ತೀವಿ. ಮುಂದೆ ಮಕ್ಳಿಗೆ ಇಂಗ್ಲೀಷೇ ಬೇಕೇನು? ಅವರು ಸುಮ್ಮನೆ ಏನೋ ಒಂದು ಇದ್ರ ಸಲುವಾಗನ್ನ ತಮ್ಮ ಸ್ಟೈಲಿಗನ್ನ ಇಂಗ್ಲೀಷ್ ಯೂಸ್ ಮಾಡಕತ್ತಾರ. ಒಳಗೆ ಸ್ವಂತ ನಾಲೆಜ್ ಇರಲಿ ಬಿಡಲಿ, ನಮ್ಮ ಕನ್ನಡ ಮೀಡಿಯಮ್ ಮಕ್ಕಳೇ ಬೆಸ್ಟ್ ಅಂತ ನಮಗೆ ಅನಿಸ್ತದಂತ ನಾವು ಕನ್ನಡ ಮೀಡಿಯಮೇ ಓದಿಸಿವಿ ಮಕ್ಳಿಗೆ. ಆದರೆ ಈಗ ಹೊರಗೆ ನಡೆಯವಲ್ದು, ಎಲ್ಲ ಕಡೆ ಅವಳಿಗೆ ತೊಗೊಳ್ಳೇವಲ್ರು. ಮತ್ತು ರ್ಯಾಂಕ್ ಸ್ಟೂಡೆಂಟ್ 92, ಕನ್ನಡಕ್ಕೆ ವ್ಯಾಲ್ಯೂ ಇಲ್ಲ. ಹಂಗಂದ್ರೆ ನಾವು ಕನ್ನಡಿಗರಾಗಿ ನಾವು ಏನಂತ ಮಾತಾಡ್ಬೇಕು? ಕನ್ನಡನ ಮಾಡಿಸ್ಬೇಕಂತ ಹೇಳ್ಬೇಕಾ, ಇಂಗ್ಲೀಷೇ ಮಾಡ್ಸಂತ ಹೇಳ್ಬೇಕಾ? ಇಲ್ಲಿ ಪ್ರೆಸೆಂಟ್ ಓದಿದವ್ರು ಮತ್ತೆ ನಾವು ಇದೇ ಜಾಗದಾಗ ನಿಂತೀವಿ. ಇಲ್ಲೇ ಆಲ್ರೆಡಿ ಓದಿದ ಹುಡುಗಿ, ಆ ಹುಡುಗಿಗೆ ವ್ಯಾಲ್ಯೂ ಇಲ್ಲ. ಏನು ಮಾಡಿಸ್ಬೇಕು ಮುಂದೆ? ಅವ್ರ ಮಗಳು ಆಕಿಗೆ ಆಲ್ರೆಡಿ ಒಂದು ಮಗು ಹುಟ್ಟ್ಯದ, ಏನು ಮಾಡಿಸ್ಬೇಕು?
ಹೈಯರ್ ಇಂಗ್ಲೀಷಿಗೆ ಹಾಕಕ್ಕೆ ರೆಡಿಯಾಗಿವಿ ಅವಳ ಅನುಭವದಿಂದ. ಅವಳು ಹೇಳ್ತಾಳೆ, ನನ್ನ ಜೀವನ ಎಲ್ಲ ಮಗನ ಕಾಲಾಗ ಹೋಗಲಿ, ನಾನು ಇಂಗ್ಲೀಷೇ ಹಾಕ್ಸ್ತೀನಂತ. ಇವಾಗ ತನ್ನ ಅನುಭವದಿಂದ ಅದನ್ನು ಆಡಕತ್ತಾಳೆ. ಈಗ ಇಂಗ್ಲೀಷೇ ಕರೆಕ್ಟ್ ಅನ್ನಂಗೆ ಆಗ್ಯದ ನಮಗೆ. ನಮ್ಮ ಆತ್ಮ ಇದರಿಂದ ಹೇಳ್ಬೇಕಾದ್ರೆ ನಾವು ಕನ್ನಡಿಗರು ಕನ್ನಡನೇ ಕಲಿಸ್ಬೇಕು, ಬೇಡ ಅಂತ ಅನಿಸ್ತದ್ರಿ. ಆದರೂ ನಮ್ಮ ಸೊಸೆ ಹಿಂಗೆ ಆಳಲ್ಲ, ಬೇಡ, ಕನ್ನಡನೇ ಇರಲಿ, ಕರ್ನಾಟಕದ ಕನ್ನಡ ಇರಲಿ.
ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇಂಗ್ಲಿಷ್ ಮೇಲಿನ ವ್ಯಾಮೋಹ ಬಿಡಬೇಕು ಅನ್ನುವಂಥ ಅಭಿಪ್ರಾಯ ಕೆಲವರು ವ್ಯಕ್ತಪಡಿಸಿದರೆ, ಇನ್ನು ಕೆಲವರು ಮುಖ್ಯಮಂತ್ರಿಗಳ ನಿರ್ಧಾರಕ್ಕೆ ಸ್ವಾಗತ ಕೂಡ ಮಾಡಿದ್ದಾರೆ. ಮತ್ತೆ ಕೆಲವರು ಸರ್ಕಾರ ಈ ಕುರಿತಂತೆ ಮತ್ತೊಮ್ಮೆ ಕುಲಂಕುಷವಾಗಿ ಪರಿಶೀಲನೆ ನಡೆಸಿ ಒಂದು ಸೂಕ್ತ ನಿರ್ಧಾರ ಕೈಗೊಳ್ಳಿ ಅನ್ನುವಂತಹ ಸಲಹೆ ಕೂಡ ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ ಬಜರಂಗಿ, firstnews, Raichur.